ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಹನ್ನೆರಡು ಜ್ಯೋತಿರ್ಲಿಂಗಗಳು ಶಿವನ ಶಕ್ತಿಯ ದ್ಯೋತಕಗಳಾಗಿವೆ. ಅವುಗಳ ಸಂಪೂರ್ಣ ವಿವರಗಳು ಮತ್ತು ಜ್ಯೋತಿರ್ಲಿಂಗಗಳ ಮಹತ್ವವನ್ನು ತಿಳಿಯೋಣ. ಹಿಂದೂ ಪುರಾಣಗಳ ಪ್ರಕಾರ ಜ್ಯೋತಿರ್ಲಿಂಗಗಳು ಶಿವನ ಶಕ್ತಿಯ ದ್ಯೋತಕಗಳಾಗಿವೆ. ಈ ಸ್ಥಳಗಳು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಶಾಂತಿಯನ್ನು ನೀಡುತ್ತವೆ ಎಂದು ನಂಬಲಾಗಿದೆ. ಶಿವನು ಈ ಹನ್ನೆರಡು ಸ್ಥಳಗಳಲ್ಲಿ ನೆಲೆಸಿದ್ದು ತನ್ನ ಭಕ್ತರಿಗೆ ವರವನ್ನು ನೀಡಲು ಅವತಾರವನ್ನು ಎತ್ತಿದ್ದಾನೆ ಎಂದು ಹೇಳಲಾಗುತ್ತದೆ. ಈ ಜ್ಯೋತಿರ್ಲಿಂಗಗಳಿಗೆ ಭೇಟಿ ನೀಡುವುದರಿಂದ ಆ ಪರಮಶಿವನ ಆಶೀರ್ವಾದ ನಮ್ಮ ಮೇಲೆ ಇರುತ್ತದೆ. ಈ ಜ್ಯೋತಿರ್ಲಿಂಗಗಳ ದರ್ಶನ ಪಡೆದರೆ ಭಕ್ತರ ಪಾಪಗಳು ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಪುರಾಣಗಳು ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇಶಾದ್ಯಂತ ಹನ್ನೆರಡು ಸ್ಥಳಗಳಲ್ಲಿ ಇರುವ ಶಿವಲಿಂಗದಲ್ಲಿ ಶಿವನು ಸ್ವತಃ ಜ್ಯೋತಿಯಾಗಿರುತ್ತಾನೆ. ಆದ್ದರಿಂದ ಅವುಗಳನ್ನು ಜ್ಯೋತಿರ್ಲಿಂಗ ಎಂದು ಕರೆಯಲಾಗುತ್ತದೆ. ಸೋಮನಾಥ ಸ್ಥಳ ಗುಜರಾತಿನ ಸೌರಾಷ್ಟ್ರ ಪ್ರದೇಶದ ವೇರವಲ್ ಬಳಿ ಇದೆ. ಇದರ ಮಹತ್ವ, ಇದು ಮೊದಲ ಜ್ಯೋತಿರ್ಲಿಂಗವಾಗಿದ್ದು ಚಂದ್ರನು ದಕ್ಷನ ಶಾಪದಿಂದ ವಿಮೋಚನೆಗೊಂಡ ಸ್ಥಳವಾಗಿದೆ. ಶ್ರೀಶೈಲ ಮಲ್ಲಿಕಾರ್ಜುನ ಇದು ಆಂಧ್ರ ಪ್ರದೇಶದಲ್ಲಿದೆ. ಇದರ ಮಹತ್ವ, ಪಾರ್ವತಿ ಮತ್ತು ಶಿವ ಇಬ್ಬರು ನೆಲೆಸಿರುವ ಏಕೈಕ ಜ್ಯೋತಿರ್ಲಿಂಗವಾಗಿದೆ. ಹಾಗೂ ಮಹಾಕಾಳೇಶ್ವರ ಸ್ಥಳ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಇದರ ಮಹತ್ವ, ಏಕೈಕ ದಕ್ಷಿಣಾಭಿಮುಖ ಜ್ಯೋತಿರ್ಲಿಂಗವಾಗಿದೆ ಮತ್ತು ತಾಂತ್ರಿಕ ಪೂಜೆಗಳಿಗೆ ಹೆಸರುವಾಸಿಯಾಗಿದೆ. ಓಂಕಾರೇಶ್ವರ ಮಧ್ಯಪ್ರದೇಶದ ಖಾಂಡ್ವದಲ್ಲಿದೆ. ಇದರ ಮಹತ್ವ, ನರ್ಮದಾ ನದಿಯ ದ್ವೀಪದಲ್ಲಿರುವ ಜ್ಯೋತಿರ್ಲಿಂಗವಾಗಿದ್ದು ಓಂಕಾರ ಪರ್ವತದ ಆಕಾರದಲ್ಲಿದೆ. ಕೇದಾರನಾಥ ಸ್ಥಳ ಉತ್ತರಾಖಂಡದ ಕೇದಾರನಾಥದಲ್ಲಿದೆ. ಇದರ ಮಹತ್ವ, ಹಿಮಾಲಯದ ಎತ್ತರ ಪ್ರದೇಶದಲ್ಲಿರುವ ಜ್ಯೋತಿರ್ಲಿಂಗವಾಗಿದ್ದು ಚಾರ್ಧಾಮ್ ಯಾತ್ರೆಯ ಒಂದು ಭಾಗವಾಗಿದೆ. ಭೀಮಾಶಂಕರ ಸ್ಥಳ ಮಹಾರಾಷ್ಟ್ರದ ಪುಣೆಯಲ್ಲಿದೆ. ಇದರ ಮಹತ್ವ, ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿರುವ ಜ್ಯೋತಿರ್ಲಿಂಗವಾಗಿದ್ದು ಭೀಮಾ ನದಿಯ ಉಗಮ ಸ್ಥಾನವಾಗಿದೆ.
ವಿಶ್ವನಾಥ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿದೆ. ಇದರ ಮಹತ್ವ ಗಂಗಾ ನದಿಯ ದಡದಲ್ಲಿರುವ ಜ್ಯೋತಿರ್ಲಿಂಗವಾಗಿದ್ದು ಹಿಂದೂಗಳ ಪವಿತ್ರ ನಗರವಾದ ವಾರಣಾಸಿಯಲ್ಲಿದೆ. ತ್ರಯಂಬಕೇಶ್ವರ ಸ್ಥಳ ಮಹಾರಾಷ್ಟ್ರದ ನಾಸಿಕ್ ಬಳಿ ಇದೆ. ಇದರ ಮಹತ್ವ ಗೋದಾವರಿ ನದಿಯ ಉಗಮ ಸ್ಥಾನದಲ್ಲಿರುವ ಜ್ಯೋತಿರ್ಲಿಂಗವಾಗಿದೆ. ವೈದ್ಯನಾಥ ಜಾರ್ಖಂಡ್ನ ದಿಯೋಘರ್ನಲ್ಲಿದೆ. ಇದರ ಮಹತ್ವ ರಾವಣನು ಶಿವನನ್ನು ಪ್ರಾರ್ಥಿಸಿದ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ನಾಗೇಶ್ವರ ಸ್ಥಳ ಗುಜರಾತಿನ ದ್ವಾರಕ ಬಳಿ ಇದೆ. ಇದರ ಮಹತ್ವ ಇದು ನಾಗದೇವತೆಯ ಆರಾಧನೆಗೆ ಹೆಸರುವಾಸಿಯಾಗಿದೆ. ರಾಮೇಶ್ವರ ತಮಿಳುನಾಡಿನ ರಾಮೇಶ್ವರದಲ್ಲಿದೆ. ರಾಮನು ಲಂಕೆಗೆ ಹೋಗುವ ಮೊದಲು ಶಿವನನ್ನು ಪೂಜಿಸಿದ ಸ್ಥಳವಾಗಿದೆ. ಕೊನೆಯದಾಗಿ ಘೃಷ್ಣೇಶ್ವರ ಮಹಾರಾಷ್ಟ್ರದ ಔರಂಗಾಬಾದ್ನ ಬಳಿ ಇದೆ. ಇದು ಎಲ್ಲೋರಾ ಗುಹೆಗಳ ಬಳಿ ಇರುವ ಜ್ಯೋತಿರ್ಲಿಂಗವಾಗಿದೆ. ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ಹಿಂದೂ ಧರ್ಮದ ಪ್ರಮುಖ ಯಾತ್ರಾ ಸ್ಥಳಗಳಾಗಿವೆ ಮತ್ತು ಪ್ರತಿ ವರ್ಷ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತಿದೆ. ಇದು ಶಿವನ ಜ್ಯೋತಿರ್ಲಿಂಗಗಳ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.